ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಾಗಿಲಲ್ಲಿ ಆತಂಕದಲ್ಲಿ ನೋಡ್ತಿರುವ ಪೋಷಕರು, ನಮ್ಮ ಮಕ್ಕಳಿಗೆ ಏನಾಯ್ತೋ ಏನು ಅಂತ ಒಬ್ಬೊಬ್ಬರಾಗಿ ಶಾಲೆ ಎದುರು ಜಮಾಯಿಸ್ತಿರುವ ಪೋಷಕರು, ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳ್ತಿರುವ ಜಿಲ್ಲಾಡಳಿತದ ಅಧಿಕಾರಿಗಳು. ಮತ್ತೊಂದೆಡೆ ಮುರುಡೇಶ್ವರದಲ್ಲಿ ಸಮುದ್ರದಲ್ಲಿ ಪ್ರಾಣ ಬಿಟ್ಟ ಮಕ್ಕಳ ಶವಗಳನ್ನು ತೆಗೆಯುತ್ತಿರುವ ಯೋಧರು. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಕೋಲಾರ ಹಾಗೂ ಮುರುಡೇಶ್ವರದಲ್ಲಿ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಎಂ ಕೊತ್ತೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ ಪ್ರವಾಸಕ್ಕೆಂದು ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರಕ್ಕೆ ತೆರಳಿದ್ದ ವಿದ್ಯಾರ್ಥಿಗಳು ಭಟ್ಕಳ ತಾಲೂಕಿನ ಮುರುಡೇಶ್ವರ ಅರಬ್ಬಿ ಸಮುದ್ರದಲ್ಲಿ ಈಜಲು ತೆರಳಿದ್ದ ವಿದ್ಯಾರ್ಥಿಗಳ ಪೈಕಿ ಏಳು ಜನ ವಿದ್ಯಾರ್ಥಿನಿಯರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮೂವರು ವಿದ್ಯಾರ್ಥಿಗಳನ್ನು ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಿದೆ. ಉಳಿದ ನಾಲ್ವರು ನೀರು ಪಾಲಾಗಿದ್ರು. ಈ ಪೈಕಿ ನಿನ್ನೆಯೇ ಓರ್ವ ವಿದ್ಯಾರ್ಥಿನಿ ಶವ ಹೊರತೆಗೆಯಲಾಗಿತ್ತು. ಉಳಿದ ಮೂರು ಜನ ವಿದ್ಯಾರ್ಥಿನಿಯರ ಶವಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಶೋಧ ಕಾರ್ಯ ನಡೆಸಿದ್ದು, ಇಂದು ಮಧ್ಯಾಹ್ನ ಸುಮಾರಿಗೆ ವಿದ್ಯಾರ್ಥಿನಿಯರ ಶವಗಳು ಪತ್ತೆಯಾಗಿದೆ. ಯಶೋಧ ಲಿಪಿಕಾ ವೀಕ್ಷಣಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ರೆ, ಮುಳಬಾಗಿಲು ತಾಲೂಕಿನ ಪೂಜಾರಹಳ್ಳಿಯ ಶ್ರಾವಂತಿ, ಗಡ್ಡೂರು ಗ್ರಾಮದ ದೀಕ್ಷಾ, ಹೆಬ್ಬಣಿ ಗ್ರಾಮದ ಲಾವಣ್ಯ ಹಾಗೂ ದೊಡ್ಡಘಟ್ಟ ಗ್ರಾಮದ ವಂದನ ಮೃತ ವಿದ್ಯಾರ್ಥಿನಿಯರು. ಈ ವಿಷಯ ತಿಳಿತಿದ್ದಂತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಳಿ ಮಕ್ಕಳ ಪೋಷಕರು ಆತಂಕದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಪ್ರವಾಸಕ್ಕೆಂದು ಕರೆದುಕೊಂಡು ಹೋಗಿ ನಮ್ಮ ಮಕ್ಕಳನ್ನ ಬೇಜವಾಬ್ದಾರಿಯಿಂದ ನಡೆಸಿಕೊಂಡು ಮಕ್ಕಳ ಜೀವ ಕಳೆದಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ನಮಸ್ತೆ. ಮೊರಾರ್ಜಿ ಸ್ಕೂಲಿಂದ ಶೈಕ್ಷಣಿಕ ಹಿರಿಯರು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಮುರುಡೇಶ್ವರ ಬೀಚಲ್ಲಿ ಆ ಏಳು ಜನ ಹುಡುಗಿರು ಇದಾಗಿದ್ದಾರೆ ಅಂದ್ಬಿಟ್ಟು ರಾತ್ರಿ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ. ಈ ಮೇಷ್ಟ್ರವರೆಲ್ಲ ಮೇಡಮ್ನವರೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಬೀಚ್ಗೆ ಹೋಗ್ಬಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ಟಿದೆ. ಅವರು ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಕೊಂಡಿರ್ತಾರೆ, ನೋಡ್ಕೊಂಡಿರಲ್ಲ ಅನ್ನಲ್ಲ. ಹುಡುಗರೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಇದಾಗಿದ್ದಾರೆ. ಅವ್ರು ಜವಾಬ್ದಾರಿಯಿಂದ ಹಿರಿಯರು ಕರ್ಕೊಂಡು ಹೋಗಿ ಬರ್ತಾಯಿದ್ರು. ಇಲ್ಲಿ ಈ ಸ್ಕೂಲು ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಆ ಬೀಚ್ಗೆ ಹೋಗ್ಬಿಟ್ಟು ಹುಡುಗರು ಹುಡುಗಿರು ಒಬ್ಬರನ್ನ ಹಿಡ್ಕೊಳಕ್ಕೆ ಹೋಗ್ಬಿಟ್ಟು ರಕ್ಷಣೆ ಮಾಡಕ್ಕೆ ಹೋಗ್ಬಿಟ್ಟು ಮೂರು ನಾಲ್ಕು ಜನ ಕೂಡ ಹಿಡ್ಕೊಂಡು ಹೋಗ್ಬಿಟ್ಟಿದೆ ಅಲ್ಲೇ. ಸ್ವಲ್ಪ ಇವರು ಜವಾಬ್ದಾರಿ ನೋಡ್ಕೋಬೇಕಾಗಿತ್ತು. ಯಾಕಂದರೆ ಪೇರೆಂಟ್ಸ್ ಕರ್ಕೊಂಡು ಹೋಗಿದ್ರೆ ಇಷ್ಟೊಂದು ಅನಾಹುತ ಬರ್ತಾ ಇರಲಿಲ್ಲ. ಸರ್ಕಾರದವ್ರು ಏನು ಮಾಡ್ತಾರೆ ಅಂದರೆ ಶೈಕ್ಷಣಿಕ ಪ್ರವಾಸ ಅಂತ ಇದು ಮಾಡ್ತಾರೆ. ಅದ್ರ ಜೊತೆಗೆ ಪೇರೆಂಟ್ಸ್ ಒಬ್ಬೊಬ್ರನ್ನ ಇದು ಮಾಡಿಬಿಟ್ರೆ ಪೇರೆಂಟ್ಸ್ ಖರ್ಚೆಲ್ಲ ನಾವೇ ಭರಿಸ್ಕೊತೀವಿ. ಅದೊಂದು ಇದು ಮಾಡಿಬಿಟ್ರೆ ಆ ಜವಾಬ್ದಾರಿ ನಾವು ನಮ್ಮ ನಮ್ಮ ಮಕ್ಕಳನ್ನ ನಾವು ಹೆತ್ತವ್ರು ನಮ್ಗೆ ಇರೋ ಇರುವಷ್ಟು ಪ್ರೀತಿ ಅವ್ರಿಗೆ ಇರಲ್ಲ. ಅವ್ರು ಯಾಕಂದರೆ ನಲ್ವತ್ತಾರು ಜನ ಅಂದರೆ ಎಲ್ಲಂದರೆ ಆರು ಜನ ಹೋದರೆ ಎಲ್ಲಂದ್ರೆ ಯಾರನ್ನ ಹುಡ್ಕೋದು ಅವರು?
ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇನ್ನೂರ ಅರವತ್ತು ಜನ ಮಕ್ಕಳಿದ್ದು, ಈ ಪೈಕಿ ಒಂಬತ್ತನೇ ತರಗತಿಯ ನಲವತ್ತಾರು ಜನ ಮಕ್ಕಳನ್ನ ಇದೇ ಭಾನುವಾರ ಶೈಕ್ಷಣಿಕ ಪ್ರವಾಸಕ್ಕೆಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲೆ ಶಶಿಕಲಾ ಹಾಗೂ ಏಳು ಜನ ಶಿಕ್ಷಕರು ಹೊರಟಿದ್ರು. ನಿನ್ನೆ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಮುರುಡೇಶ್ವರದ ಬೀಚ್ನಲ್ಲಿ ಆಟವಾಡುವ ವೇಳೆ ನೀರಿನಲ್ಲಿ ಕೊಚ್ಚಿ ಹೋಗಿದ್ರು. ವಿಷಯ ತಿಳಿತಿದ್ದಂತೆ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ವಾಹನ ವ್ಯವಸ್ಥೆ ಮಾಡಿ ಮಕ್ಕಳ ಪೋಷಕರನ್ನ ಮುರುಡೇಶ್ವರಕ್ಕೆ ಕಳಿಸುವ ವ್ಯವಸ್ಥೆ ಮಾಡಿದ್ರು. ಅಲ್ಲದೆ ಬೆಳಗ್ಗೆಯೇ ತಾವು ಕೂಡ ಮುರುಡೇಶ್ವರಕ್ಕೆ ತೆರಳಿ ಮಕ್ಕಳಿಗೆ ಧೈರ್ಯ ಹೇಳುವ ಕೆಲಸ ಮಾಡಿದ್ರು. ಅಲ್ಲದೆ ಘಟನೆಗೆ ಕಾರಣರಾದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಕೊತ್ತೂರು ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಳಿ ಆತಂಕದಲ್ಲಿ ಸೇರಿರುವ ನೂರಾರು ಪೋಷಕರು ತಮ್ಮ ತಮ್ಮ ಮಕ್ಕಳನ್ನ ಮಾತಾಡಿಸಿಕೊಂಡು ತೆರಳುತ್ತಿದ್ರು. ಅಲ್ಲದೆ ಮುಳಬಾಗಿಲು ತಹಶೀಲ್ದಾರ್ ಗೀತಾ ಸಹ ಭೇಟಿ ನೀಡಿ ಮಾಹಿತಿ ಪಡೆದ್ರಲ್ಲದೆ ಮೃತರ ಗ್ರಾಮಕ್ಕೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಅಲ್ಲದೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಕಾರ್ಯನಿರ್ವಾಹಕ ನಿರ್ದೇಶಕ ಕಾಂತರಾಜು ಘಟನೆಯಲ್ಲಿ ಬೇಜವಾಬ್ದಾರಿತನ, ನಿರ್ಲಕ್ಷ್ಯ ವಹಿಸಿದ ಶಾಲಾ ಪ್ರಾಂಶುಪಾಲೆ ಶಶಿಕಲಾ ಅವರನ್ನ ಅಮಾನತು ಮಾಡಿದ್ದು, ಆರು ಜನ ಅತಿಥಿ ಉಪನ್ಯಾಸಕರು ಮತ್ತು ಡಿ ಗ್ರೂಪ್ ಸಿಬ್ಬಂದಿಯನ್ನ ಕೆಲಸದಿಂದ ವಜಾ ಮಾಡಿ ಆದೇಶಿಸಿದ್ದಾರೆ. ಇನ್ನು ಘಟನೆಯಲ್ಲಿ ಮೃತಪಟ್ಟ ವಿದ್ಯಾರ್ಥಿಗಳಿಗೆ ಸಿಎಂ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಸಾಂತ್ವನ ಹೇಳಿ ಕ್ರೈಸ್ ಸಂಸ್ಥೆಯಿಂದ ಮೃತರ ಕುಟುಂಬಗಳಿಗೆ ಐದು ಲಕ್ಷ ಪರಿಹಾರ ನೀಡುವಂತೆ ಸೂಚನೆ ನೀಡಿದ್ದಾರೆ. ಒಟ್ನಲ್ಲಿ ಶೈಕ್ಷಣಿಕ ಪ್ರವಾಸ ಹಾಗೂ ಮನೋರಂಜನೆಗೆಂದು ತೆರಳಿದ್ದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಪ್ರವಾಸ ದುರಂತ ಅಂತ್ಯ ಕಂಡಿದ್ದು, ಈ ಪೈಕಿ ನಾಲ್ವರು ವಿದ್ಯಾರ್ಥಿನಿಯರು ನೀರು ಪಾಲಾಗಿದ್ದು, ಹೊಸ ಪ್ರಪಂಚವನ್ನ ನೋಡಿ ರಂಜನೆಗೆಂದು ಹೋದ ಮಕ್ಕಳು ಇಹಲೋಕವನ್ನೇ ತ್ಯಜಿಸುವಂತಾಗಿದ್ದು ನಿಜಕ್ಕೂ ವಿಪರ್ಯಾಸವೇ ಸರಿ. E news bureau, Kolar.